ನೀವು ನೋಡ್ತಾ ಇದ್ದೀರಾ Mind It Media, ನಾನು ಸಮೀನಾ. ನಮ್ಮ ಇವತ್ತಿನ ಸ್ಟೋರಿ ಮನೆಯೊಂದು ಮೂರು ಬಾಗಿಲು ಅನ್ನೋ ಹಾಗಿದೆ. ಇದೊಂಥರ ಸೀರಿಯಲ್ ಕಥೆ. ಒಬ್ರು 100ಕ್ಕೆ 99 ಸುಳ್ಳು ಹೇಳಿದ್ರೆ ಇನ್ನೊಬ್ರು 99.5 ಸುಳ್ಳು ಹೇಳಿರೋ ಸ್ಟೋರಿ ಇದು. ತನ್ನನ್ನ ತಾನು ಮಹಾನ್ ಹಿಂದೂ ಫೈರ್ ಬ್ರ್ಯಾಂಡ್, ತಾನೊಬ್ಬ ಅತ್ಯಂತ ದೊಡ್ಡ ದೇಶಪ್ರೇಮಿ ಅಂತ ತನಗೆ ತಾನೇ ಬಿರುದು ಕೊಟ್ಕೊಂಡಿರೋ ಚೈತ್ರಾ ಕುಂದಾಪುರ ಕಥೆ ಫಜೀತಿ ಇದು. ಚೈತ್ರ ತಾನು ಪ್ರೀತಿಸಿದ ಹುಡುಗ shreekant nayak ಅಲ್ಲಲ್ಲ, shreekant kashyap ಜೊತೆ ಖುಷಿ ಖುಷಿಯಾಗಿ ಮದುವೆ ಮಾಡ್ಕೊಂಡಿದ್ದಾರೆ. ಏನಿದು ನಾಯಕ್ ಕಶ್ಯಪ್ ಅನ್ನೋ ಸರ್ನೇಮ್ ಗೊಂದಲ, ಈ ಬಗ್ಗೆ ಮುಂದೆ ಡೀಟೇಲ್ ಆಗಿ ಹೇಳ್ತೀವಿ. ಚೈತ್ರ ಮದುವೆ ಮಾಡಿಕೊಂಡು ಜೀವನದಲ್ಲಿ ಇನ್ಮುಂದೆ ಆರಾಮಾಗಿರಬಹುದು ಅಂತ ಸುಖ ಸಂಸಾರದ ಕನಸು ಕಂಡಿದ್ರು. ಆದ್ರೀಗ ಅವರ ಮನೆಯಲ್ಲಿ ಅಪ್ಪ ಮತ್ತು ಸ್ವಂತ ಅಕ್ಕನೇ ದೊಡ್ಡ ಬಿರುಗಾಳಿ ಎಬ್ಸಿದ್ದಾರೆ. ಸ್ವಂತ ಅಪ್ಪನೇ ಚೈತ್ರ ವಿರುದ್ಧ ಹಲವು ಗಂಭೀರ ಆರೋಪ ಮಾಡಿದ್ದಾರೆ. ಹಾಗಾದ್ರೆ ಹುಡುಗನ ಹಿನ್ನೆಲೆ ಬಗ್ಗೆ, ಈತನ ಕ್ರಿಮಿನಲ್ ಹಿಸ್ಟ್ರಿ ಬಗ್ಗೆ ಚೈತ್ರ ಅಪ್ಪನಿಗೆ ಡೌಟ್ ಇದೆಯಾ? ಈಗ ಸೀನ್ಗೆ ಬಂದಿರೋ ಚೈತ್ರ ಅಕ್ಕ ಯಾರು? ಅವರ ಹಿನ್ನೆಲೆ ಏನು? ಅಪ್ಪ ಬೈತಿದ್ರೆ ಅಮ್ಮ ಚೈತ್ರಾಗೆ ಸಪೋರ್ಟ್ ಮಾಡ್ತಿರೋದು ಯಾಕೆ? ಕಟ್ಕೊಂಡ ಹೆಂಡತಿ ಗಂಡನನ್ನೇ ಮಾನಸಿಕ ಅಸ್ವಸ್ಥ, ತಲೆ ಸರಿ ಇಲ್ಲ ಅಂತ ಆರೋಪಿಸ್ತಿರೋದು ಯಾಕೆ? ಒಡ ಹುಟ್ಟಿದ ಅಕ್ಕಗೆ ಸ್ವಂತ ತಂಗಿಯಿಂದ ಏನ್ ಸಮಸ್ಯೆ? ಚೈತ್ರಾ ಕುಂದಾಪುರ ಗಂಡನ ಕ್ರಿಮಿನಲ್ ಹಿಸ್ಟ್ರಿ ಏನು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತೀವಿ ನೋಡಿ. ನಮ್ಮಿವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಕುಂದಾಪುರದಿಂದ. ಕುಂದಾಪುರದ ಒಂದು ಊರಲ್ಲಿ ಬಾಲಕೃಷ್ಣ ನಾಯಕ್ ಮತ್ತು ರೋಹಿಣಿ ತಮ್ಮ ಮೂವರು ಹೆಣ್ಣು ಮಕ್ಕಳ ಜೊತೆ ವಾಸ ಇರ್ತಾರೆ. ದೊಡ್ಡ ಮಗಳು ಗಾಯತ್ರಿ, ಎರಡನೆಯವಳು ಚೈತ್ರ, ಮತ್ತೊಬ್ಳು ಕಿರಿಯವಳು. ಗಂಡ ಹೆಂಡತಿ ಕಷ್ಟಪಟ್ಟು ಒಂದು ಪುಟ್ಟ ಮನೆಯನ್ನ ಕಟ್ಸಿದ್ರು. ಮಕ್ಕಳು ದೊಡ್ಡವರಾಗ್ತಾ ಇದ್ರು ಗಂಡ ಬಾಲಕೃಷ್ಣ ನಾಯಕ್ ಮಾತ್ರ ಮನೆಯ ಜವಾಬ್ದಾರಿ ತಗೊಳ್ತಾ ಇರ್ಲಿಲ್ವಂತೆ. ದುಡಿದ ಹಣ ಮನೆಗೆ ತಂದು ಕೊಡ್ತಿರ್ಲಿಲ್ವಂತೆ. ಹೆಣ್ಣು ಮಕ್ಕಳನ್ನ ಓದ್ಸೋದ್ ಬೇಡ, ಯಾವ್ದಾದ್ರೂ ಕೆಲ್ಸಕ್ಕೆ ಸೇರ್ಸು ಅಂತ ಹೆತ್ತಪ್ಪನೇ ಹೇಳ್ತಾ ಇದ್ರು ಅಂತ ಇದೀಗ ಚೈತ್ರ ತಾಯಿ ರೋಹಿಣಿ ಗಂಭೀರ ಆರೋಪ ಮಾಡಿದ್ದಾರೆ. ಹೆತ್ತಪ್ಪನೇ ಮಕ್ಕಳನ್ನ ಓದ್ಸೋದ್ ಬೇಡ ಅಂತಿದ್ದಾರಲ್ಲ ಅಂದ್ಕೊಂಡು ಬೇಸರದಿಂದ ರೋಹಿಣಿ ಒಂದು ನಿರ್ಧಾರ ಮಾಡ್ತಾರೆ. ಗಂಡ ದುಡ್ಡು ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಹೇಗಾದ್ರೂ ಮಾಡಿ ಮೂವರು ಹೆಣ್ಣು ಮಕ್ಕಳಿಗೆ ಓದಿಸ್ಲೇಬೇಕು ಅಂತ ನಿರ್ಧಾರ ಮಾಡಿದ್ರು. ಕಷ್ಟನೋ ಸುಖನೋ ಹೇಗೋ ಜೀವನ ಮಾಡಿದ್ರು. ಮೂವರು ಹೆಣ್ಣು ಮಕ್ಕಳಿಗೂ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಿದ್ರು. ದೊಡ್ಡ ಮಗಳಿಗೆ ಮದ್ವೆನೂ ಮಾಡಿಸಿದ್ರು. 2014ರಲ್ಲಿ ಚೈತ್ರ ನಾಯಕ್ ಅಂದ್ರೆ Chaitra Kundapura traditional queen contest ಅನ್ನ ಗೆದ್ರು. ಜರ್ನಲಿಸಂ ಕೋರ್ಸ್ ಮಾಡಿ ಒಂದು ಖಾಸಗಿ ಚಾನೆಲ್ನಲ್ಲಿ ಕೆಲಸಕ್ಕೂ ಸೇರ್ಕೊಂಡ್ರು. ಅಲ್ಲಿಂದ ಸಮಯ ನ್ಯೂಸ್ ಚಾನೆಲ್ಗೆ ಸೇರ್ಕೋತಾರೆ. ಕಾಲೇಜ್ ದಿನಗಳಿಂದಾನೇ ವಿದ್ಯಾರ್ಥಿ ಸಂಘಟನೆಗಳ ಜೊತೆ ಗುರುತಿಸಿಕೊಂಡಿದ್ದ ಚೈತ್ರಾಗೆ ಯಾಕೋ ಜರ್ನಲಿಸಂ ಸಾಕಾಯ್ತು ಅನ್ಸುತ್ತೆ. ಅದಕ್ಕೆ 2018ರಲ್ಲಿ ರಾಜಕೀಯ ಪಕ್ಷದ ಪ್ರಾಥಮಿಕ ಸದಸ್ಯತ್ವ ತಗೋತಾರೆ. ನಿರ್ಭೀತಿಯಿಂದ ಗಂಟೆಗಟ್ಟಲೆ ಸ್ಟೇಜ್ ಮೇಲೆ ನಿಂತು ಮಾತಾಡುವ ಕಲೆ.
ಚೈತ್ರಾಗೆ ಕರಗತವಾಗಿತ್ತು. ವೇದಿಕೆ ಮೇಲೆ ನಿಂತು ಹೀಗೆ ಮಾತಾಡುವಾಗ ಮಾತಿನ ಭರದಲ್ಲಿ ಹೇಟ್ ಸ್ಪೀಚ್ ಕೊಟ್ಟು ಅದರಿಂದ ಛೀಮಾರಿ ಹಾಕಿಸಿಕೊಂಡಿದ್ದಾರೆ. ಇನ್ನು ಮನಿ ಎಕ್ಸ್ಟೋಷನ್ ಮತ್ತು ಬ್ಲ್ಯಾಕ್ ಮೇಲ್ ಕೇಸ್ ಸಂಬಂಧ ಜೈಲಿಗೂ ಹೋಗಿ ಬಂದ್ರು. ಈಗ ಆ ವಿಷಯ ಆಗಿರ್ಲಿ, ಅದೆಲ್ಲವನ್ನ ಹೇಗೋ ನಿಭಾಯಿಸ್ಕೊಂಡು ಬರ್ತಿರೋ ಚೈತ್ರಾಗೆ ಫ್ಯಾಮಿಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು ಇದೇ ತಿಂಗಳು ಅಂದ್ರೆ ಮೇನಿಂದ. ಚೈತ್ರ ಮೇ 9, 2025ಕ್ಕೆ ಕಮಲಶಿಲೆಯ ಬ್ರಾಹ್ಮಿ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಶಾಸ್ತ್ರೋಕ್ತವಾಗಿ shreekant kashyap ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ತುಂಬಾ ಸಿಂಪಲ್ ಆಗಿ ವೈದಿಕ ಶಾಸ್ತ್ರದಂತೆ ಮದುವೆ ಮಾಡಿಕೊಂಡ್ರು. ಈ ಮದುವೆಗೆ ಅವರ ಬಿಗ್ ಬಾಸ್ನ ಗೆಳೆಯರೆಲ್ಲರೂ ಬಂದು ಆಶೀರ್ವಾದ ಮಾಡಿದ್ರು. ಈ ವೇಳೆ ಚೈತ್ರ ಇಂಡಿಯನ್ ಆರ್ಮಿ ಫಂಡ್ಗೆ ಒಂದಿಷ್ಟು ದುಡ್ಡು ಡೊನೇಟ್ ಮಾಡಿದ್ರಂತೆ. ಬಟ್ ಇಲ್ಲಿಂದಾನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು ಅಂತಾರೆ ಇವರ ಆಪ್ತರು. ಮದುವೆ ಬಗ್ಗೆ ಎಲ್ಲೂ ಮಾತಾಡದ ಚೈತ್ರ ದಿಢೀರಂತ ಮದುವೆ ಆಗ್ತಿದ್ದಾರೆ ಅನ್ನೋ ವಿಷಯ ತಂದೆ ಬಾಲಕೃಷ್ಣ ನಾಯಕ್ಗೆ ಗೊತ್ತಾಗುತ್ತೆ. ಸಹಜವಾಗಿ ಇದು ಅಪ್ಪನ ಸೆಂಟಿಮೆಂಟ್ಸ್ಗೆ ಧಕ್ಕೆ ತಂದಿತ್ತು. ಮಗಳು ತನ್ನ ಜೀವನದ ಇಷ್ಟು ದೊಡ್ಡ ನಿರ್ಧಾರ ಮಾಡಿ ಅಪ್ಪನಿಗೆ ಹೇಳ್ದೇ ಇದ್ರೆ ಅಪ್ಪನಿಗೆ ಹೇಗಾಗಿರ್ಬೇಡ. ಅದಕ್ಕೆ ಮೀಡಿಯಾದವರು ಕೇಳಿದಾಗ ನನ್ನ ಮಗಳು ನನಗೆ ಮದುವೆಗೆ ಕರೆದೇ ಇಲ್ಲ, ಅವಳು ನನಗೆ ಮಗಳೇ ಅಲ್ಲ ಅಂತ ಬೇಸರ ವ್ಯಕ್ತಪಡಿಸಿದ್ರು. ಈ ಮದುವೆಯನ್ನ ನಾನು ಒಪ್ಪಲ್ಲ, ಚೈತ್ರ ಮತ್ತು ಆಕೆಯ ಪತಿ ಇಬ್ಬರೂ ಕಳ್ಳರು ಅಂತ ಆರೋಪ ಮಾಡಿದ್ರು. ಇದರಲ್ಲಿ ನನ್ನ ಪತ್ನಿ ಕೂಡ ಚೈತ್ರ ಬೆಂಬಲಕ್ಕೆ ನಿಂತಿದ್ದಾಳೆ. ಇವರೆಲ್ಲ ಹಣದ ಆಸೆಗಾಗಿ ಹೀಗೆ ಮಾಡ್ತಿದ್ದಾರೆ. ಉದ್ಯಮಿ ಗೋವಿಂದ ಬಾಬು ಪೂಜಾರಿ ಪ್ರಕರಣದಲ್ಲೂ ಇವರು ಹಣ ಹಂಚಿಕೊಂಡಿದ್ದಾರೆ ಅಂತ ಗಂಭೀರ ಆರೋಪ ಮಾಡಿದ್ರು. ನನ್ನ ದೊಡ್ಡ ಮಗಳು ಮಾತ್ರ ನನಗೆ ಆಸರೆ. ದೊಡ್ಡ ಮಗಳು ಗಾಯತ್ರಿ ತುಂಬಾ ಒಳ್ಳೆಯವಳು. ನಾನು ಮತ್ತು ನನ್ನ ದೊಡ್ಡ ಮಗಳು ಮರ್ಯಾದೆಯಿಂದ ಬದುಕ್ತಾ ಇದ್ದೀವಿ. ಚೈತ್ರ ಬಿಗ್ ಬಾಸ್ ಮನೆಗೆ ಹೋಗುವಾಗ್ಲೂ ನನಗೆ ಹೇಳಿಲ್ಲ ಅಂತ ಬೇಸರ ಹೊರಹಾಕಿದ್ರು. ಚೈತ್ರ ತಂದೆ ಈ ರೀತಿಯ ಆರೋಪ ಮಾಡೋದಕ್ಕೆ ಕಾರಣನೂ ಇದೆ. ನಿಮ್ಗೆಲ್ಲ ಗೊತ್ತಿರಬಹುದು, ಚೈತ್ರ ತನ್ನ ಮದುವೆ ಬಗ್ಗೆ ಯಾವತ್ತೂ ಓಪನ್ ಆಗಿ ಮಾತಾಡಿಲ್ಲ. ತುಂಬಾ ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ರು. ಮದುವೆ ಹಿಂದಿನ ದಿನ ತಾನು ಮದುವೆ ಆಗ್ತಿರುವ ಹುಡುಗ ಯಾರು ಅಂತ ರಿವೀಲ್ ಮಾಡಿದ್ರು. ಹುಡುಗನ ಹೆಸರು shreekant kashyap ಅಂತ ಹೇಳಿದ್ರು. shreekant kashyap ಅಂತ ಹೇಳಿದಾಗ ಎಲ್ರೂ ಸುಮ್ನೆ ಇದ್ರು. ಇಬ್ರು ಕಾಲೇಜ್ ಫ್ರೆಂಡ್ಸ್ ಅಂತ ಹೇಳಿದಾಗ್ಲೂ ಸುಮ್ನಿದ್ರು. ಆದ್ರೆ ಎಲ್ರಿಗೂ ಅನ್ನಿಸ್ತಾ ಇತ್ತು, ಈ ವ್ಯಕ್ತಿನ ಎಲ್ಲೋ ನೋಡಿರೋ ಹಾಗಿದ್ಯಲ್ಲ ಅಂತ ಡೌಟ್ ಬಂದಿತ್ತು. ಈ shreekant kashyap ಬೇರೆ ಯಾರು ಅಲ್ಲ, ಈತ shreekant nayak. ಈತ ಚೈತ್ರ ಎದುರಿಸ್ತಿರುವ ಪ್ರಕರಣದ 7ನೇ ಆರೋಪಿ. ಎಸ್, ಅದೇ ನಾಯಕ್ ಇಲ್ಲಿ ಕಶ್ಯಪ್ ಆಗಿರೋದು. ಬಟ್ ತನ್ನ ಸರ್ನೇಮ್ ಯಾಕೆ ಬದಲಿಸ್ಕೊಂಡ ಅನ್ನೋದು ಸದ್ಯಕ್ಕೆ ಉತ್ತರವಿಲ್ಲದ ಪ್ರಶ್ನೆ. ಪೊಲೀಸ್ ರೆಕಾರ್ಡ್ನಲ್ಲೂ ಇವನ ಹೆಸರು shreekant nayak ಅಂತಾನೆ ಇದೆ. ನಿಮಗೆಲ್ಲ ನೆನಪಿರಬಹುದು, ಈ ಹಿಂದೆ ಚೈತ್ರಾ ಕುಂದಾಪುರ ವಿಧಾನಸಭೆ ಎಲೆಕ್ಷನ್ ಟೈಮಲ್ಲಿ ಬೈಂದೂರಿನಿಂದ MLA ticket ಕೊಡಿಸ್ತೀನಿ ಅಂತ ಉದ್ಯಮಿ ಗೋವಿಂದ್ ಬಾಬು ಪೂಜಾರಿಗೆ ಮೋಸ ಮಾಡಿದ ಆರೋಪದಲ್ಲಿ ತಗ್ಲಾಕೊಂಡು ಜೈಲಿಗೆ ಹೋಗಿದ್ರಲ್ಲ, ಅದೇ ಕೇಸಲ್ಲಿ ಈ ಶ್ರೀಕಾಂತ್ ಕೂಡ ಇದ್ದ.
ಎಸ್, ಈ ಉದ್ಯಮಿ ಜೊತೆ ಚೈತ್ರ ಅಂಡ್ ಗ್ಯಾಂಗ್ ಸುಮಾರು 8 ಕೋಟಿ ಡೀಲ್ ಮಾಡಿತ್ತು ಅನ್ನೋ ಆರೋಪ ಇದೆ. ಈ 8 ಕೋಟಿಯಲ್ಲಿ ಚೈತ್ರ ಗ್ಯಾಂಗ್ 5 ಕೋಟಿ ಅಡ್ವಾನ್ಸ್ ತಗೊಂಡಿತ್ತಂತೆ. ಆದರೆ ಟಿಕೆಟ್ ಅನೌನ್ಸ್ ಆದರೂ ಗೋವಿಂದ್ ಬಾಬುಗೆ ಟಿಕೆಟ್ ಸಿಕ್ಕಿರಲಿಲ್ಲ. ಆಗ ತಾನು ಮೋಸ ಹೋಗಿರೋ ವಿಷಯ ಗೋವಿಂದ್ ಬಾಬುಗೆ ಗೊತ್ತಾಗುತ್ತೆ. ಟಿಕೆಟ್ ಅಂತೂ ಸಿಗ್ಲಿಲ್ಲ, ಅಟ್ಲೀಸ್ಟ್ ನನ್ನ ದುಡ್ಡಾದ್ರೂ ನನಗೆ ರಿಟರ್ನ್ ಕೊಟ್ಬಿಡಿ ಅಂತ ಚೈತ್ರ ಗ್ಯಾಂಗ್ಗೆ ಕೇಳ್ತಾರೆ. ಆದರೆ ದುಡ್ಡು ಕೇಳುವಾಗ ಚೈತ್ರ ಗ್ಯಾಂಗ್ ಏನೇನೋ ಕಥೆ ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ದುಡ್ಡು ಸಿಗ್ಲಿಲ್ವೋ ಉದ್ಯಮಿ govind poojary ಪೊಲೀಸ್ ಸ್ಟೇಷನ್ಗೆ ಹೋಗಿ ಚೈತ್ರ ಗ್ಯಾಂಗ್ ವಿರುದ್ಧ ಕಂಪ್ಲೇಂಟ್ ಕೊಡ್ತಾರೆ. ಈ ಕೇಸಲ್ಲಿ ಮುಖ್ಯ ಆರೋಪಿ chaitra kundapura ಆಗಿದ್ರೆ ಈಕೆಯ ಗಂಡ ಶ್ರೀಕಾಂತ್ ಕಶ್ಯಪೆ 7ನೇ ಆರೋಪಿ. ಹೌದು, ಪೊಲೀಸರ ಪ್ರಕಾರ ಈ shreekant kashyap ಮನೆಯಲ್ಲೇ ಲಕ್ಷಗಟ್ಟಲೆ ದುಡ್ಡು ಸಿಕ್ಕಿರೋದು. ಆದ್ರೆ ಈ ಚಾಲಾಕಿ ಶ್ರೀಕಾಂತ್ ದುಡ್ಡು ಸಿಕ್ಕ ತಕ್ಷಣ 10 ಲಕ್ಷ ರೂಪಾಯಿ ಕೊಟ್ಟು ಜಮೀನು ಖರೀದಿಸಿದ್ನಂತೆ. ಅಲ್ಲದೆ ಇದೇ ಮೋಸದ ದುಡ್ಡಲ್ಲಿ 70 ಲಕ್ಷ ರೂಪಾಯಿಯ ಮನೆ ಕಟ್ಟಿಸ್ತಾ ಇದ್ದ ಅನ್ನೋ ಆರೋಪ ಕೂಡ ಇದೆ. ಆದ್ರೆ ಯಾವಾಗ ಪೊಲೀಸ್ ಕೇಸ್ ಆಯ್ತೋ ಎಲ್ಲವೂ ಬಹಿರಂಗವಾಗೋಯ್ತು. ಪೊಲೀಸರು ಈ ಗ್ಯಾಂಗ್ ಹತ್ರ 3 ಕೋಟಿ ವಸೂಲಿ ಮಾಡಿ ಚೈತ್ರ ಗ್ಯಾಂಗ್ ಅನ್ನ ಜೈಲಿಗೆ ಅಟ್ಟಿದ್ರು. ಜೈಲಿಗೆ ಕರ್ಕೊಂಡು ಹೋಗುವಾಗ ನಾನು ಈಗ ಮಾತಾಡಿದ್ರೆ ಸರಿ ಇರಲ್ಲ, ಈ ಕೇಸಲ್ಲಿ ದೊಡ್ಡ ದೊಡ್ಡವರ ಹೆಸರಿದೆ ಅಂತ ಮಾಧ್ಯಮದ ಮುಂದೆ ಡ್ರಾಮಾ ಮಾಡಿದ್ಲು. ಅಲ್ಲದೆ ಜೈಲಿಗೆ ಕರ್ಕೊಂಡು ಹೋಗುವಾಗ ನವರಂಗಿ ಆಟ ಆಡಿದ್ಲು. ಹೆಂಗಾದ್ರೂ ಮಾಡಿ ಜೈಲಿಂದ ಬಚಾವಾಗೋಕೆ ಸೋಪು ನೀರು ಬಾಯಲ್ಲಿ ತುಂಬಿಕೊಂಡು ಬಾಯಿಂದ ನೊರೆ ಬರೆಸ್ಕೊಂಡಿದ್ಲು. ಆದ್ರೆ ಪೊಲೀಸರು ಬಿಡ್ತಾರ ಹೇಳಿ, 4 ತದಕಿ ಒಳಗಡೆ ಹಾಕಿದ್ರು. ಇದೇ ವಿಚಾರವಾಗಿ ತಂದೆಗೆ ಮಗಳ ಮೇಲೆ ಕೋಪ ಇತ್ತು. ಈಗ ಮಗಳು ಒಬ್ಬ ಕಳ್ಳನ ಜೊತೆ ಮದುವೆ ಆಗಿದ್ದಾಳಲ್ಲ ಅನ್ನೋ ಬೇಸರದಿಂದ ತಂದೆ ಬಾಲಕೃಷ್ಣ ನಾಯಕ್ ಆಕ್ರೋಶ ಹೊರಹಾಕಿರೋದು ಅನ್ಸುತ್ತೆ. ಚೈತ್ರ ಮತ್ತು ಅವಳ ಗಂಡ ಇಬ್ರೂ ಕಳ್ಳರು, ಇಬ್ಬರಿಗೂ ಮಾನ ಮರ್ಯಾದೆ ಇಲ್ಲ ಅಂತ ಕೋಪ ಹೊರಹಾಕಿದ್ದಾರೆ. ಹಾಗೆ ಚೈತ್ರ ಮದುವೆ ಸಂದರ್ಭ ನನ್ನ ಹತ್ರ ದುಡ್ಡು ಕೇಳಿದ್ಲು, 5 ಲಕ್ಷ ರೂಪಾಯಿ ಕೇಳಿದ್ಲು. ನಾನು ಹೋಟೆಲ್ನಲ್ಲಿ ಕೆಲಸ ಮಾಡುವ ಸಾಮಾನ್ಯ ನೌಕರ, ಹಣ ಕೊಡಕ್ಕಾಗಲ್ಲ, ಹೀಗಾಗಿ ನನ್ನನ್ನ ದೂರ ಇಟ್ಟಿದ್ದಾರೆ. ಚೈತ್ರ ಮತ್ತು ನನ್ನ ಪತ್ನಿ ಹಣದ ಆಸೆಗಾಗಿ ನನ್ನನ್ನ ದೂರ ಇಟ್ಟಿದ್ದಾರೆ. ನಾನು ಕಟ್ಟಿದ ಮನೆಯಲ್ಲಿ ಈಗ ನಾನೇ ಅನಾಥನಾಗಿದ್ದೇನೆ ಅಂತ ಬಾಲಕೃಷ್ಣ ನಾಯಕ್ ಭಾವುಕರಾಗಿ ಹೇಳಿದ್ದಾರೆ. ಉದ್ಯಮಿ ಗೋವಿಂದ್ ಬಾಬು ಪೂಜಾರಿಗೆ ಚೈತ್ರ ಮಾಡಿದ್ದ ಮೋಸದ ಬಗ್ಗೆಯೂ ಮಾತಾಡಿ, ನನ್ನ ಮಗಳು ಚೈತ್ರ ಪಡ್ಡೆ ಹುಡುಗರ ಹೆಸರಲ್ಲಿ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿ ದುಡ್ಡು ಡೆಪಾಸಿಟ್ ಇಟ್ಟಿದ್ದಾಳೆ, ಬಾಂಡ್ ಮೇಲೆ ಸಾಲ ತಗೊಂಡಿದ್ದಾಳೆ ಅಂತ ಆರೋಪಿಸಿದ್ದಾರೆ. ಇದರ ಜೊತೆಗೆ ಚೈತ್ರ ತನ್ನ ಸ್ವಂತ ಹಣದಿಂದ ಸೈನಿಕರಿಗೆ ಸಹಾಯ ಮಾಡಿದ್ದೀನಿ ಅಂತ ಹೇಳ್ಕೊಂಡಿದ್ದಾಳೆ. ಆದ್ರೆ ಅದು ಮೋಸದ ಹಣ, ಇದನ್ನ ದಾನ ಮಾಡಿದ್ರೆ ಅದರಿಂದ ಏನ್ ಪ್ರಯೋಜನ ಅಂತಾನೂ ಮುಖಕ್ಕೆ ಹೊಡೆದಂಗೆ ಹೇಳಿದ್ದಾರೆ. ಆದ್ರೆ ನಿಮ್ಮ ಮಗಳು ನಿಮ್ಮನ್ನ ಕುಡುಕ, ಕುಡಿಯೋಕೆ ದುಡ್ಡು ಕೊಟ್ಟಿಲ್ಲ ಅಂತ ಹಿಂಗೆಲ್ಲ ಹೇಳ್ತಾರೆ ಅಂತ ನಿಮ್ಮ ಮಗಳೇ ಹೇಳ್ತಾಳಲ್ಲ ಅಂದ್ರೆ, ನನ್ಗೆ ಕುಡಿಯುವ ಅಭ್ಯಾಸ ಇದ್ರೆ ಊರಿನ ಜನ ಹೇಳಿ, ನನ್ನ ಬ್ಲಡ್ ಟೆಸ್ಟ್ ಮಾಡಿಸ್ಲಿ, ಪ್ರೂವ್ ಮಾಡ್ಲಿ ಅಂತ ಚಾಲೆಂಜ್ ಹಾಕಿದ್ದಾರೆ. ಕುಡುಕ ಅನ್ನೋ ಮಾತನ್ನ ನಾನು ಒಪ್ಪಲ್ಲ. ನಮ್ಮ ತಂದೆ ಮುತ್ತಜ್ಜ ಕಾಲದಿಂದನೂ ಯಾರೂ ಕುಡ್ದಿಲ್ಲ. ಒಂದ್ ವೇಳೆ ಕುಡುಕ ಆಗಿದ್ರೆ ನನ್ಗೆ ಯಾರು ಹೆಣ್ ಕೊಡ್ತಿರ್ಲಿಲ್ಲ ಅಂತಾನೂ ಹೇಳಿದ್ದಾರೆ. ಒಬ್ಬ ವ್ಯಕ್ತಿ ಮಾನಸಿಕ ಅಸ್ವಸ್ಥನಿದ್ರೆ ಇಷ್ಟೆಲ್ಲ ಒಳ್ಳೆ ಮಾತುಗಳನ್ನ ಹೇಳ್ಬಹುದಾ? ನೀವೇ ಹೇಳಿ.
ತಂದೆಯನ್ನೇ ನೋಡ್ಕೊಳ್ಳದ ಮಗಳು ಯಾವ ದೇಶ ಪ್ರೇಮಿ? ಅವಳೊಬ್ಬಳು ಕಳ್ಳಿ, ಅವಳ ಗಂಡನೂ ಕಳ್ಳ, ಕಳ್ಳರಿಬ್ಬರು ಮದುವೆ ಆಗಿದ್ದಾರೆ ಅಂತ ತನ್ನ ಮನದ ಕಿಚ್ಚು ಹೊರಹಾಕಿದ್ದಾರೆ. ಇನ್ನು ಈ ಬಗ್ಗೆ ಚೈತ್ರ ಅಕ್ಕ ಗಾಯತ್ರಿ ಯಾವುದೇ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಗಾಯತ್ರಿಗೆ ತನ್ನ ಸ್ವಂತ ತಂಗಿಯಿಂದ ಏನ್ ಪ್ರಾಬ್ಲಮ್? ತಂಗಿಯೇ ಅಕ್ಕಗೆ ಲೋನ್ ಕೂಡ ಕೊಡಿಸಿದ್ದಾಳೆ ಅಂತ ಅಮ್ಮ ಹೇಳಿದ್ದಾರೆ. ವೃತ್ತಿಯಲ್ಲಿ ಟೀಚರ್ ಆಗಿರುವ ಗಾಯತ್ರಿ ಮೌನವಾಗಿದ್ದಾರೆ. ಯಾರೇನಾದ್ರೂ ಹೇಳ್ಕೊಳ್ಳಿ, ನನ್ಗೂ ಅವರಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಸುಮ್ಮನಿದ್ದಾರೆ. ಹಾಗಿದ್ರೆ ಇಲ್ಲಿ ಯಾರು ಸತ್ಯ ಹೇಳ್ತಿದ್ದಾರೆ, ಯಾರು ಸುಳ್ಳು ಹೇಳ್ತಿದ್ದಾರೆ? ಸ್ವಲ್ಪ ದಿನಗಳ ನಂತರ ಎಲ್ಲ ಗೊತ್ತಾಗಲಿದೆ. ಇನ್ನು ತನ್ನ ಗಂಡನೇ ಮಗಳ ಮರ್ಯಾದೆ ತೆಗೀತಿರೋ ಬಗ್ಗೆ ಚೈತ್ರ ಅಮ್ಮ ರೋಹಿಣಿ ಮಾತಾಡಿದ್ದಾರೆ. ನನ್ನ ಪತಿ ಜವಾಬ್ದಾರಿ ಇಲ್ಲದ ವ್ಯಕ್ತಿ, ಮನೆಯ ಯಾವ ಕಷ್ಟಕ್ಕೂ ಸ್ಪಂದಿಸಿದವರಲ್ಲ. ದೊಡ್ಡ ಮಗಳು ಗಾಯತ್ರಿ ಹೇಳ್ಕೊಟ್ಟಿದ್ದನ್ನ ಹೇಳ್ತಿದ್ದಾರೆ. ನನ್ನ ಗಂಡ ಯಾವತ್ತೂ ಮನೆಯ ಜವಾಬ್ದಾರಿಯನ್ನ ತಗೊಂಡಿಲ್ಲ. ಕೆಲಸ ಮಾಡ್ತೀನಿ ಅಂತ ಎಲ್ಲೆಲ್ಲೋ ಹೋಗ್ತಾರೆ. ದುಡಿದು ಹಣವನ್ನ ದೊಡ್ಡ ಮಗಳು ಗಾಯತ್ರಿಗೆ ಕೊಡ್ತಾರೆ. ಆಸ್ತಿಗೋಸ್ಕರ ತಂದೆಗೆ ಈ ರೀತಿ ಮಾತಾಡೋಕೆ ಹೇಳ್ಕೊಟ್ಟಿದ್ದಾಳೆ ಅಂತ ದೊಡ್ಡ ಮಗಳು ಗಾಯತ್ರಿ ವಿರುದ್ಧ ರೋಹಿಣಿ ಆರೋಪ ಮಾಡಿದ್ದಾರೆ. ಮಕ್ಕಳಿಗೆ ಓದಿಸುವಾಗ್ಲೂ ಏನೂ ಸಹಾಯ ಮಾಡಿಲ್ಲ, ಓದಿದ್ದು ಸಾಕು, ಕೆಲಸಕ್ಕೆ ಹಾಕು ಅಂತಿದ್ರು. ಮೂರು ಹೆಣ್ಮಕ್ಳಿಗೂ ವಿದ್ಯಾಭ್ಯಾಸ ನೀಡಿದವರಲ್ಲ. ಆ ಕಾಲದಲ್ಲಿ 1.5-2 ಲಕ್ಷ ರೂಪಾಯಿಯಲ್ಲಿ ಮನೆ ಕಟ್ಟಿದ್ರು. ಅವರು ಕಟ್ಟಿದ ಮನೆ ಬಿದ್ದೋಗಿದೆ. ನನ್ನ ಗಂಡನಿಗೆ ಮಾತಾಡೋಕೆ ಬರಲ್ಲ, ಅವರು ಒಂಥರ ಮಾನಸಿಕ ಅಸ್ವಸ್ಥ ವ್ಯಕ್ತಿ, ರಾತ್ರೋರಾತ್ರಿ ಮನೆ ಬಿಟ್ಟು ಹೋಗ್ತಾರೆ ಅಂತ ರೋಹಿಣಿ ಆರೋಪಿಸಿದ್ದಾರೆ. ಹಿರಿಯ ಮಗಳು ಗಾಯತ್ರಿ ವಿರುದ್ಧ ಆರೋಪಗಳ ಸುರಿಮಳೆಗೈದಿದ್ದಾರೆ. ಚೂರುಪಾರು ಹಣ ದೊಡ್ಡ ಮಗಳ ಗಂಡನ ಸೊಸೈಟಿಯಲ್ಲಿ ಇಟ್ಟಿದ್ದೆ, ಅದನ್ನ ಕೂಡ ನನ್ನ ಗಂಡ ದೊಡ್ಡ ಮಗಳಿಗೆ ಕೊಟ್ಟಿದ್ದಾರೆ. ನಮ್ಮ ಭೂಮಿ ಬೇಕು ಅಂತ ಗಾಯತ್ರಿ ಬೆನ್ನು ಬಿದ್ದಿದ್ದಾಳೆ. ಅವಳಿಗೆ ಮನೆ ಕಟ್ಟೋಕೆ ಚೈತ್ರ ಜಾಗ ಬರ್ಕೊಟ್ಟಿದ್ದಾಳೆ. 25 ಲಕ್ಷ ಲೋನ್ ನಾವೇ ಮಾಡಿಕೊಟ್ಟಿದ್ದೀವಿ. ಅಪ್ಪನ ಬಳಿ ಸೈನ್ ತಗೊಂಡು ದೊಡ್ಡ ಮಗಳು ಸಂಚು ಮಾಡಿ ಅಮ್ಮ ಮೋಸ ಮಾಡಿದ್ಲು, ತಂಗಿ ಮೋಸ ಮಾಡ್ತಿದ್ದಾಳೆ ಅಂತ ಎಲ್ರಿಗೂ ಹೇಳ್ಕೊಂಡು ತಿರುಗ್ತಾ ಇದ್ದಾಳೆ ಅಂತ ದೊಡ್ಡ ಮಗಳು ಗಾಯತ್ರಿ ವಿರುದ್ಧ ಆರೋಪ ಮಾಡಿದ್ದಾರೆ. ಅಪ್ಪ ಚೈತ್ರ ಮದುವೆಗೆ ಬರ್ತಾ ಇದ್ರು, ಅದನ್ನೂ ಸ್ಟಾಪ್ ಮಾಡಿದ್ಲು. ಅವರು ಕುಂದಾಪುರದವರೆಗೆ ಬಂದಿದ್ರು, ಅಲ್ಲಿಂದ ವಾಪಸ್ ಮನೆಗೆ ಕರ್ಕೊಂಡು ಹೋಗಿದ್ದಾಳೆ. ಮರ್ಯಾದೆ ತೆಗೆಯೋಕೆ ಈ ರೀತಿ ಮಾಡಿದ್ದಾಳೆ. ಮದುವೆಗೆ ತಂದೆ ಬರಬೇಕು ಅಂತ ಚೈತ್ರಾಗೆ ತುಂಬಾ ಇಷ್ಟ ಇತ್ತು. ತಾನು ಹೋಗಿ ಮದುವೆ ಕಾಗದ ಕೊಟ್ಟು ಬಂದಿದ್ದಾರೆ. ಮನೆ ಪೇಂಟಿಂಗ್ ಕೂಡ ತಾನೇ ನಿಂತು ಮಾಡಿಸಿದ್ದಾರೆ. ಮದುವೆಗೆ ಬರ್ತೀನಿ ಅಂತ ಹೇಳಿದವರನ್ನ ಮಗಳು ತಡೆದಿದ್ದಾಳೆ. ಅವಳಿಗೆ ಆಸ್ತಿ ಕೊಟ್ಟಿಲ್ಲ ಅಂತ ಹೀಗೆ ಮಾಡ್ತಿದ್ದಾಳೆ ಎಂದಿದ್ದಾರೆ. ನನ್ನ ಗಂಡ ಮತ್ತು ಅವರ ಅಣ್ಣ ಎಲ್ಲರೂ ಒಂದ್ ರೀತಿ ಮಾನಸಿಕ ಅಸ್ವಸ್ಥ ವ್ಯಕ್ತಿಗಳು. ದೊಡ್ಡ ಮಗಳ ಮದ್ವೆಗೂ ಅವರು ಸರಿಯಾಗಿ ಬಂದಿರಲಿಲ್ಲ. ಎಲ್ಲೋ ಬಸ್ಸು ಹತ್ತಿ ಕೂತವರನ್ನ ಹುಡುಗರು ಕರ್ಕೊಂಡ್ ಬಂದಿದ್ರು. ಚೈತ್ರ ಗಂಡ 12 ವರ್ಷದಿಂದ ನಮ್ಮ ಮನೆಯಲ್ಲಿ ಇರಲಿಲ್ಲ. 2-3 ವರ್ಷದ ಹಿಂದೆ ನಮಗೆ ಅವನ ಪರಿಚಯವಾಗಿತ್ತು. ಅವನು ನಮ್ಮ ಮನೆಗೆ ಬಂದು ನೀರು ಸಹ ಕುಡಿತಾ ಇರಲಿಲ್ಲ. ನಾನೇ ಹೆಣ್ಮಕ್ಳನ್ನ ಬೆಳೆಸಿದ್ದು ಅಂತ ಗಂಡ ಮತ್ತು ದೊಡ್ಡ ಮಗಳ ವಿರುದ್ಧ ರೋಹಿಣಿ ಗಂಭೀರ ಆರೋಪ ಮಾಡಿದ್ದಾರೆ. ಇದೆಲ್ಲ ಡೆವಲಪ್ಮೆಂಟ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿರುವ ಚೈತ್ರ ಹೆತ್ತ ಮಕ್ಕಳನ್ನ ಸಾಕ್ಲಿಲ್ಲ, ಫೀಸ್ ಕಟ್ಟಿ ಓದಿಸ್ಲಿಲ್ಲ, ಹೆಣ್ಣು ಮಕ್ಕಳ ಜವಾಬ್ದಾರಿ ಹೊತ್ತು ಮದುವೆನೂ ಮಾಡಿಸ್ಲಿಲ್ಲ, ಕಟ್ಕೊಂಡ ಹೆಂಡತಿಗೆ ಹೊಡೆದು ಚಿತ್ರಹಿಂಸೆ ಮಾಡಿದ್ದು ಬಿಟ್ರೆ ಬೇರೆ ಏನೂ ಇಲ್ಲ. ಎಲ್ಲ ಮುಗಿದ ಮೇಲೆ ಅಪವಾದ ಹಾಕೋಕೆ ಮಾತ್ರ ತಂದೆ ವಾವ್ ಅಂತ ಕಾಮೆಂಟ್ ಮಾಡಿದ್ದಾರೆ.
ಅಲ್ಲದೆ ಕುಡುಕ ತಂದೆಯ ಚಿತ್ರಹಿಂಸೆ ಅನುಭವಿಸಿದವರಿಗಷ್ಟೇ ಗೊತ್ತು, ಎಂಥ ಮಕ್ಕಳಿಗೂ ಕುಡುಕ ತಂದೆ ಸಿಗಬಾರ್ದು. 2 ಕ್ವಾರ್ಟರ್ ನಾನು ಕೊಟ್ರೆ ನನ್ನ ಮಕ್ಕಳು ದೇವರು ಅನ್ನುವವರ ಮಾತಿಗೆ ಬೆಲೆ ಕೊಡುವವರು ಮೂರ್ಖರಾಗ್ತಾರೆ ಅಂತ ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಒಟ್ನಲ್ಲಿ chaitra kundapura ಅನೇಕರಿಗೆ ಜೀವ ಬೆದರಿಕೆ ಹಾಕಿದ್ದಾಳೆ, ಮಾನಸಿಕವಾಗಿ ಚಿತ್ರಹಿಂಸೆ ಕೊಟ್ಟಿದ್ದಾಳೆ, ನೆಮ್ಮದಿಯಾಗಿ ಬದುಕೋಕೆ ಬಿಟ್ಟಿಲ್ಲ ಅಂತ ಇದೀಗ ಕೆಲವರು ಮೀಡಿಯಾ ಮುಂದೆ ಬಂದು ಆರೋಪ ಮಾಡ್ತಿದ್ದಾರೆ. ಚೈತ್ರ ಮಾಡ್ತಿರುವ ಮೋಸ ಅನ್ಯಾಯಕ್ಕೆ ಸರಿಯಾಗಿ ಶಿಕ್ಷೆ ಆಗಬೇಕು. ಇನ್ಮುಂದೆ ಚೈತ್ರ ಮತ್ತು shreekant kashyap ಯಾರಿಗೂ ಮೋಸ ಮಾಡಬಾರ್ದು ಅಂತ ಅನ್ಯಾಯಕ್ಕೊಳಗಾದವರು ಮನವಿ ಮಾಡ್ಕೊಳ್ತಿದ್ದಾರೆ. ಚೈತ್ರ ವಿರುದ್ಧ ಅನೇಕ ವಂಚನೆ ಕೇಸ್ ರಿಜಿಸ್ಟರ್ ಆಗಿದೆ. ಸಾಲದ್ದಕ್ಕೆ ಗಂಡ ಕೂಡ ಕ್ರಿಮಿನಲ್ ಹಿಸ್ಟ್ರಿ ಉಳ್ಳವನಾಗಿದ್ದಾನೆ. ತಪ್ಪು ಎಲ್ಲರೂ ಮಾಡ್ತಾರೆ, ಆದ್ರೆ ಇಬ್ಬರೂ ತಮ್ಮ ತಮ್ಮ ತಪ್ಪನ್ನ ತಿದ್ಕೊಂಡು ಒಂದೊಳ್ಳೆ ಜೀವನ ರೂಪಿಸಿಕೊಂಡ್ರೆ ಇಬ್ಬರಿಗೂ ಒಳ್ಳೇದು, ಸಮಾಜಕ್ಕೂ ಒಳ್ಳೇದು. ಇನ್ಮುಂದೆ ಆದರೂ ಈ ಚೈತ್ರ ಹೇಟ್ ಸ್ಪೀಚ್ ಕೊಡೋದನ್ನ, ಮೋಸ ಮಾಡೋದನ್ನ, ವಸೂಲಿ ಮಾಡೋದನ್ನ ನಿಲ್ಲಿಸಿ ಒಳ್ಳೆ ವ್ಯಕ್ತಿಯಾಗಿ ಬದುಕಲಿ ಅಂತ ಅವರ ಅಭಿಮಾನಿಗಳು ಬಿಟ್ಟಿ ಸಲಹೆ ಕೊಡ್ತಿದ್ದಾರೆ. ಈ ಚೈತ್ರ ಮತ್ತು shreekant kashyap ಬಗ್ಗೆ ನಿಮಗೆ ಏನನ್ಸುತ್ತೆ? ತಂದೆಯ ಕೋಪ ಸರಿನಾ? ತಂದೆನೇ ಸರಿ ಇಲ್ವಾ? ಕಾಮೆಂಟ್ ಮಾಡಿ.